ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತಿನ ಒಂದು ವಿಡಿಯೋದಲ್ಲಿ ನಟ ದರ್ಶನ್ ರವರು ರೇಣುಕಾ ಸ್ವಾಮಿಯ ಒಂದು ಕೊಲೆಯ ಕೇಸ್ನಲ್ಲಿ ಪೊಲೀಸ್ ಕಸ್ಟಡಿಯನ್ನ ಸೇರ್ಕೊಂಡಿದ್ದಾರೆ. ಈ ಒಂದು ಕೊಲೆ ಯಾಕೆ ಆಗಿದೆ ಅನ್ನೋ ವಿಚಾರಕ್ಕೆ ಬಂದ್ರೆ, ಇಲ್ಲಿ ನಟ ದರ್ಶನ್ ರವರ ಪತ್ನಿ ಅಂತ ಹೇಳಲಾಗ್ತಿರುವಂತಹ pavitra gowda ಅವರಿಗೆ ಅಶ್ಲೀಲವಾಗಿ ವಿಡಿಯೋ ಹಾಗೂ ಒಂದು ಮೆಸೇಜ್ಗಳನ್ನ ಕಳಿಸ್ತಾ ಇದ್ದ ಅನ್ನೋ ಒಂದು ಕಾರಣಕ್ಕೆ ಈ ಒಂದು ಕೊಲೆ ನಡೆದಿದೆ ಅನ್ನೋ ವಿಚಾರ ಈಗ ತಿಳಿದು ಬಂದಿದೆ. ಹಾಗಾಗಿ ನಟ ದರ್ಶನ್ ರವರೇ ಕೊಲೆ ಮಾಡಿದ್ದಾರಾ ಅಥವಾ ಅವರ ಆಪ್ತರು, ಸ್ನೇಹಿತರು ಅಥವಾ ಇನ್ನು ಮತ್ತಾರು ಕೊಲೆ ಮಾಡಿದ್ದಾರೆ ಅನ್ನೋದು ವಿಚಾರ ಈಗ ಸ್ಪಷ್ಟವಾಗಿಲ್ಲ. ನಟ ದರ್ಶನ್ ರವರೇ ಕೊಲೆ ಮಾಡಿದ್ದಾರೆ ಅನ್ನೋದಕ್ಕೆ ಯಾವುದೇ ಸಾಕ್ಷಿ ಕೂಡ ಇಲ್ಲ. ಅವರೇ ಕೊಲೆ ಮಾಡಿಸಿದ್ದಾರಾ ಅಥವಾ ಅವರಿಗೆ ವಾರ್ನಿಂಗ್ ಕೊಟ್ಟು ಹೋದ ಮೇಲೆ ಇವರು ಉಳಿದಿರುವಂತಹ ಅವರ ಸ್ನೇಹಿತರು ಕೊಲೆ ಮಾಡಿದ್ದಾರಾ ಅನ್ನೋ ವಿಚಾರಗಳು ಕೂಡ ಈಗ ಸ್ಪಷ್ಟವಾಗಿ ಸಿಗ್ತಾ ಇಲ್ಲ. ಹಾಗಾಗಿ ಇನ್ನು ಕೋರ್ಟಲ್ಲಿ ಡಿಸೈಡ್ ಆಗಬೇಕಾಗಿದೆ. ಸಾಕ್ಷ್ಯಾಧಾರಗಳು ಎಲ್ಲ ಕೂಡ ಸಿಕ್ಕಾದ ಮೇಲೆ ಈ ಒಂದು ಪ್ರಕರಣ ಒಂದು ಏನಿದೆ ಅದು ಕ್ಲಾರಿಟಿ ಸಿಗುವಂಥದ್ದು. ಹಾಗಾಗಿ ಇಲ್ಲಿ ಎಲ್ಲರನ್ನೂ ಕೂಡ ಆರೋಪಿಗಳನ್ನಂತ ಡಿಸೈಡ್ ಮಾಡೋದಕ್ಕೆ ಆಗೋದಿಲ್ಲ. ಈಗ ಮಾಧ್ಯಮಗಳಲ್ಲಿ ತೋರಿಸ್ತಾ ಇರುವಂಥ ವಿಚಾರಗಳನ್ನ ನೋಡಿದರೆ ಅವರು ಈಗ ಯಾವುದೋ ಒಂದು ಕ್ಲಾರಿಟಿಯನ್ನು ಇಟ್ಕೊಂಡು ಹೇಳ್ತಾ ಇಲ್ಲ, ಆಗ್ತಿದೆ ಅಂತೆ ಅಂತೆ ಕಂತೆಗಳ ಒಂದು ಚಿಂತೆಯನ್ನ ಮಾಧ್ಯಮಗಳು ಮಾಡ್ತಾ ಇದೆ ಅಂತ ಹೇಳ್ಬೋದು. ಹಾಗಾಗಿ ನಟ ದರ್ಶನ್ ರವರು ಆರೋಪಿ, ಅವರೇ ಕೊಲೆ ಮಾಡಿದ್ದಾರೆ ಅಂತ ಹೇಳೋಕೆ ಆಗೋದಿಲ್ಲ ಇಲ್ಲಿ. ಹಾಗಾಗಿ ಈ ಒಂದು ಪ್ರಕರಣದ ಬಗ್ಗೆ ನಟಿ ರಮ್ಯಾ ಅವರು ಏನು ಹೇಳಿದ್ದಾರೆ, ಟ್ವೀಟ್ ಅನ್ನ ಮಾಡಿದ್ದಾರೆ ಅನ್ನೋ ವಿಚಾರಕ್ಕೆ ಬಂದ್ರೆ, ನಟಿ ರಮ್ಯಾ ಅವರು ಕೂಡ IPC section 302ರ ಪ್ರಕಾರ ಈ ಒಂದು ಕೊಲೆ ಕೇಸ್ನಲ್ಲಿ ಯಾವುದೇ ಒಂದು ವ್ಯಕ್ತಿ ಕೊಲೆ ಮಾಡಿದ್ರು ಕೂಡ ಅವ್ರಿಗೆ ಜೀವಾವಧಿ ಶಿಕ್ಷೆ ಆಗ್ಲೇಬೇಕು ಅಥವಾ ಶಿಕ್ಷೆ ಅಂತೂ ಖಂಡಿತ ಆಗ್ಲೇಬೇಕು. ಇದು ಬೇಲ್ ಸಿಗುವಂತ ವಿಚಾರ ಅಲ್ಲ. ಈ ಒಂದು ಕೊಲೆಯ ಒಂದು ಕೇಸಲ್ಲಿ ಬೇಲ್ ಸಿಗೋದು ತುಂಬಾ ಕಠಿಣ. ಹಾಗಾಗಿ ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ನಟ ದರ್ಶನ್ ರವರ ಒಂದು ವಿರುದ್ಧ ಪೋಸ್ಟ್ ಅನ್ನ ಈಗ ಮಾಡಿದ್ದಾರೆ ನಟಿ ರಮ್ಯಾ ಅವರು. ಇವರಿಬ್ರು ಕೂಡ ಸ್ನೇಹಿತರ ಆಗಿದ್ರು ಕೂಡ ಈ ಒಂದು ಪೋಸ್ಟ್ ಅನ್ನ ಮಾಡಿದ್ದಾರೆ, ಯಾಕಂದ್ರೆ ಇದು ಕೊಲೆಯ ಕೇಸ್ ಆಗಿರುವಂತ ವಿಚಾರದಿಂದ. ವೀಕ್ಷಕರೇ, ನಿಮ್ಮ ನಟ, ನಿಮ್ಮ ಫೇವ್ರೆಟ್ ಡಿ ಬಾಸ್ ಅಂತ ಏನ್ ಕರಿತೀರಾ, ನಾನು ಕೂಡ ಒಬ್ಬ ದರ್ಶನ್ ಅಭಿಮಾನಿನೇ. ಹಾಗಾಗಿ ನಿಮ್ಮ ಪ್ರಕಾರ ಏನು ಅನಿಸುತ್ತೆ ಅಂತ ಇವಾಗಲೇ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಿದ್ದೀರಾ, ನಮ್ಮ ಒಂದು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಥರದ ಮಾಹಿತಿಗಳನ್ನ ನಾನು ನಿಮಗೆ ಮುಂದಿನ ದಿನದಲ್ಲಿ ತಿಳಿಸ್ತಾ ಹೋಗ್ತೇನೆ. ಎಜುಕೇಷನ್ ವಿಡಿಯೋಸು, ಹಾಗೆ ಒಂದು ಏನು ರಾಜಕೀಯದ ಸುದ್ದಿ ಆಗಿರ್ಬೋದು, ಒಂದು ಚಿತ್ರರಂಗದ ಸುದ್ದಿ ಆಗಿರ್ಬೋದು, ಎಲ್ಲ ಥರದ ಸುದ್ದಿಯನ್ನು ನಾನು ನಿಮಗೆ ಈ ಒಂದು ಚಾನೆಲ್ನಲ್ಲಿ ತಿಳಿಸ್ತಾ ಹೋಗ್ತೇನೆ. ಹಾಗಾಗಿ ನಮ್ಮೊಂದು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರಿಂದ ನಿಮಗೆ ಯಾವುದೇ ಥರದ ಲಾಸ್ ಇಲ್ಲ. ಹಾಗಾಗಿ ಇವಾಗಲೇ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಒಂದೇ ಒಂದು ಈ ವಿಡಿಯೋಗೆ ನೋಡ್ತಾ ಇರುವಂಥ ಎಲ್ಲ ವೀಕ್ಷಕರು ಲೈಕ್ನ ಮಾಡಿ. ನಾನು ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಹೊಸ ವಿಷಯದೊಂದಿಗೆ ಸಿಗ್ತೇನೆ.